ದಿನಗಳ ಕಾಂಗ್ರೆಸ್ ಸಂಭ್ರಮಾಚರಣೆ ಸಾವಿರಾರು ಸಮಸ್ಯೆಗಳ ಉಲ್ಬಣಕ್ಕೆ ಕಾರಣವಾಗಿದೆ. ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ, ದರೋಡೆ ಹೆಚ್ಚಾಗಿದೆ, ಮರ್ಡರ್ಗಳು ಹೆಚ್ಚಾಗಿದೆ, ಅತ್ಯಾಚಾರಗಳು ಹೆಚ್ಚಾಗಿದೆ. ಈ ರೀತಿ ಒಂದೊಂದು ಪಟ್ಟಿ ಮಾಡ್ತಾ ಹೋದರೆ ಸಾವಿರಾರು ಹೇಳ್ಬೋದು. ಕೇವಲ ಐದು ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತಕ್ಕಂಥ ಹೆಸರನ್ನ ಹೇಳ್ತಾನೆ ಸರ್ಕಾರ ಲೂಟಿಗಿಳಿದಿದೆ. ಗೃಹಲಕ್ಷ್ಮಿ ಮನೆ ಒಡತಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದವರು, ಅದು ಸರಿಯಾದ ಸಮಯಕ್ಕೆ ತಲುಪಲಿಲ್ಲ ಅಂತೇಳಿ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಿದಾಗ ಸರ್ಕಾರದ ಮಂತ್ರಿಗಳು ಹೇಳ್ತಾರೆ, ಅದೇನು ತಿಂಗಳು ತಿಂಗಳ ಕೊಡ್ಲಿಕ್ಕೆ ಏನು ಸಂಬಳ ಅಲ್ಲ ಅಂತ. ಮತ್ತಿನ್ನೇನದು, ಯಾಕೆ ಕೊಟ್ರಿ ನೀವು? ಅದು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದು ಇಲ್ಲಪ್ಪ ಅಂತಂದ್ರೆ ಇಪ್ಪತ್ತು ತಿಂಗಳು ಕೊಟ್ಟಾಯ್ತು, ಇಪ್ಪತ್ತೊಂದಾಯ್ತು, ಇಪ್ಪತ್ನಾಲ್ಕಾಯ್ತು ಅಂತ ಹೇಳ್ತಿದ್ರಲ್ಲ, ಜನವರಿ ಫೆಬ್ರವರಿ ಇದು ಯಾಕೆ ಕೊಟ್ಲಿಲ್ಲ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂತ ಕೇಳಿದ್ವಿ. ಇಲ್ಲ ಇಲ್ಲ, ನಿಮಗೆ ಗೊತ್ತೇ ಇಲ್ಲ, ನಾವು ಎಲ್ಲಾ ತಿಂಗಳು ಕೊಟ್ಬಿಟ್ಟಿದ್ದೀವಿ ಅಂತೇಳಿ ಬೆಳಗಾವಿ ಅಧಿವೇಶನದಲ್ಲಿ ಹೇಳಿದ್ರು. ಈ ರೀತಿ ಅಂಕಿಅಂಶಗಳು ಸಿಗೋದು ಬಹಳ ಕಷ್ಟ. ಆದರೆ ಬಹಳ ಕಷ್ಟಪಟ್ಟು ನಾವು ತೆಗೆದಿದ್ವಿ. ತಾರೀಕೆ ಉತ್ತರ ಕೊಟ್ಟು ಎಲ್ಲಾ ತಿಂಗಳು ಕೊಟ್ಟಿದ್ವಿ ಅಂದ್ರು. ಜನವರಿ ಫೆಬ್ರವರಿ ಯಾಕೆ ಕೊಟ್ಲಿಲ್ಲ ಅಂತಂತಂದ್ರೆ ಅವ್ರ ಹತ್ರ ಅದಕ್ಕೆ ಉತ್ತರ ಇರಲಿಲ್ಲ, ಸಿಕ್ಕಿ ಬಿತ್ತು. ಜಾತಿ ವರ್ಗಗಳಿಗೆ ನಲವತ್ತೆರಡು ನಲವತ್ತೆರಡು ಸಾವಿರ ಕೋಟಿ ಹಣ ಇಟ್ಟಿದ್ದೀವಿ ಅಂತಂದ್ರಿ. ಆದರೆ ಅವರಿಗೆ ಸಿಕ್ಕಿದ್ದು ನಯಾ ಪೈಸೆ ಇಲ್ಲ. ಗ್ಯಾರಂಟಿ ನನಗೂ ಫ್ರೀ ನಿನಗೂ ಫ್ರೀ ಅಂತ ಹೇಳಿದ ಮುಖ್ಯಮಂತ್ರಿಗಳು ದಲಿತ ಸಮುದಾಯಗಳಿಗೆ ಯಾಕೆ ಗ್ಯಾರಂಟಿ ಹಣ ಕೊಟ್ಟಿಲ್ಲ? ಇದುವರೆಗೂ ಕೊಟ್ಟಿಲ್ಲ.
ಎಲ್ಲರಿಗೂ ಗ್ಯಾರಂಟಿ ಖಜಾನೆ ಹಣ ಕೊಡೋ ಕೊಡ್ತಕ್ಕಂಥ ಸಂದರ್ಭದಲ್ಲಿ ದಲಿತರಿಗೆ ಖಜಾನೆ ಹಣ ತಲುಪಿಲ್ಲ, ಕೊಟ್ಟಿಲ್ಲ. ಅದನ್ನ ಪ್ರಶ್ನೆ ಮಾಡಲಾಗಿ ನಲವತ್ತೆರಡು ಸಾವಿರ ಕೋಟಿ ಅವರಿಗೆ ಸಪರೇಟ್ ಆಗಿ ಇಟ್ಟಿದ್ದೀವಲ್ಲ, ಅದರಿಂದ ಕೊಡ್ತೀವಿ ಅಂದ್ರು. ಅದು ಗ್ಯಾರಂಟಿ ಹಣ ಆಗೋದಿಲ್ಲ. ಯಾಕೆ ಅಂತಂದ್ರೆ ಅವರ ಅಭ್ಯುದಯಕ್ಕಾಗಿ, ಅವರ ಅಭಿವೃದ್ಧಿಗಾಗಿ ಅವರಿಗೆ ಕೊಡಬೇಕಾದ ಹಣವನ್ನ ನೀವು ಕೊಟ್ಟಿದ್ದು. ಗ್ಯಾರಂಟಿ ಅವರಿಗೆ ಸಪರೇಟ್ ಆಗಿ ಬೇರೆ ಅವರ ಅವರದೇ ಹಣದಲ್ಲಿ ಕೊಡ್ತೀವಿ ಅಂತ ತಪ್ಪು. ಸೇರಿ ಮುನ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಇನ್ನೂ ಅವರಿಗೆ. ಅಂದ್ರೆ ಯಾವ ರೀತಿ ದಲಿತರಿಗೆ ವಂಚನೆ ಮಾಡಿದ್ದಾರೆ, ಹಿಂದುಳಿದವರಿಗೆ ವಂಚನೆ ಮಾಡಿದ್ದಾರೆ. ಈಗ ನಾನು ಒಂದು ವಿಷಯವನ್ನ ಸರ್ಕಾರ ಮಾಡಿರ್ತಕ್ಕಂಥ ಕ್ರಮವನ್ನ ಸ್ವಾಗತ ಮಾಡ್ತೇನೆ. ಅಲ್ಪಸಂಖ್ಯಾತರಿಗೆ ಏಳುನೂರು ಚಿಲ್ಲರೆ ಕೋಟಿಗಳ ಒನ್ ಟೈಮ್ ಸೆಟಲ್ಮೆಂಟ್ ಅಂತೇಳಿ ಘೋಷಣೆ ಮಾಡಿದ್ದಾರೆ. ನಾನು ಸ್ವಾಗತ ಮಾಡ್ತೇನೆ. ನೀವು ಅವರಿಗೆ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿ ಬಡ್ಡಿ ರಹಿತವಾಗಿ ಎಷ್ಟು ಸಾಲ ಪಡೆದಿದ್ರೋ ಅದನ್ನ ನೀವು ಸಾಲನ ವಾಪಸ್ ಪಡೆಯತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದೀರಿ. ಆದರೆ ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು, ದಲಿತರಿಗೆ ಯಾಕಿಲ್ಲ, ಹಿಂದುಳಿದವರಿಗೆ ಯಾಕಿಲ್ಲ, ರೈತರಿಗೆ ಯಾಕಿಲ್ಲ, ಮಹಿಳೆಯರು ಸ್ವಸಹಾಯ ಸಂಘಗಳು ಇವತ್ತು ಸಮಾಜವನ್ನು ಕಟ್ಟತಕ್ಕಂಥ ಕೆಲಸ ಮಾಡ್ಲಿಕ್ಕೆ ಅವ್ರು ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೂಡ ಸಾಲ ಪಡೆದಿದ್ದಾರೆ.